ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಣಾ ಫೋನಲ್ಲಿ, ಹಾಂ ಸರ್, ಒಂದು ವಾರ ಟೈಮ್ ಕೊಡಿ ಸರ್, ನಿಮ್ಮ ಹಣನ ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡ್ತೀನಿ, ಅಂಗಡಿ ಹತ್ರ ಬಂದು ಈ ರೀತಿ ಎಲ್ಲ ಗಲಾಟೆ ಮಾಡೋಕ್ಕೆ ಹೋಗಬೇಡಿ, ಇದೇ last chance sir, okay fine ಅಂತ ಕಾಲ್ ಕಟ್ ಮಾಡ್ತಾನೆ. ಆಗ ಜೀವ ಬಂದು ರಾಣಾ ಅಂತ ಕರೀತಾನೆ. ಏನು ಅಂತಾನೆ ರಾಣಾ. ತಗೋ ಅಂತ ಫೈಲ್ನ ಕೊಡ್ತಾನೆ ಜೀವ. ಏನಿದು ಅಂತಾನೆ ರಾಣಾ. ನಾಳೆಯಿಂದ ಶ್ರೀವಾರಿ ಜುವೆಲ್ಲರ್ಸ್ಗೆ MD ಯಾರು ಗೊತ್ತಾ? ರಾಣಾ ಜಗದೀಶ್ ಚಂದ್ರ. ಎಲ್ಲ ಬೋರ್ಡ್ ಮೆಂಬರ್ಸ್ನ ಕನ್ವಿನ್ಸ್ ಮಾಡಿ ನಿನ್ನನ್ನು MD ಆಗಿ ಅಪಾಯಿಂಟ್ ಮಾಡಿದ್ದೀನಿ ಅಂತಾನೆ ಜೀವ. ಬ್ರೋ, ಮೊದಲೇ ಫ್ರಸ್ಟ್ರೇಷನಲ್ಲಿ ಇದ್ದೀನಿ, ಸುಮ್ಮನೆ ಬಂದು ಜೋಕ್ ಮಾಡಿ ಇನ್ಸಲ್ಟ್ ಮಾಡಬೇಡ ನನ್ನ ಅಂತಾನೆ ರಾಣಾ. ರಾಣಾ, ಮೊದಲು ಈ ಡಾಕ್ಯುಮೆಂಟ್ಸ್ನ ನೋಡು ಅಂತ ಫೈಲ್ನ ಕೊಡ್ತಾನೆ ಜೀವ. ಅದನ್ನು ನೋಡಿ ಬ್ರೋ ಅಂತಾನೆ ರಾಣಾ. ರಾಣಾ, ನೀನು ನನ್ನ ತಮ್ಮ ಕಣೋ, ಬಿಟ್ಬಿಡ್ತೀನ ನಾನು ನಿನ್ನ? CEO ಪೋಸ್ಟಿಂದ ಕೆಳಗಿಳಿಸಿ ನಾನು ಆ ಪೋಸ್ಟಲ್ಲಿ ಕೂತಿದ್ದು ನಿನಗೆ ಅವಮಾನ ಮಾಡಬೇಕು ಅಂತಲ್ಲ ರಾಣಾ. ನಮ್ಮ ಕಾಂಪಿಟೇಟರ್ಸಿಂದ ತಮ್ಮ ಕಂಪ್ನಿಗೆ ತುಂಬ ದೊಡ್ಡ ಥ್ರೆಟ್ ಇತ್ತು, ಅವ್ರ ಲಿಸ್ಟಲ್ಲಿ ನೀನು ಇದ್ದೆ, ಅದರಿಂದ ಕಂಪ್ನಿ ಕಾಪಾಡ್ಕೋಬೇಕಿತ್ತು, ನಿನ್ನ ಪ್ರಾಣನೂ ಕಾಪಾಡ್ಕೋಬೇಕಿತ್ತು ಅಂತಲೇ ನಾನು ಆ ರಿಸ್ಕ್ ತಗೊಂಡಿದ್ದು. ನಿನ್ನ ಕೆಳಗೆ ಒಬ್ಬ ಸಾಮಾನ್ಯ ಎಂಪ್ಲಾಯ್ ಆಗಿ ನಾನು ಕೆಲಸ ಮಾಡ್ತೀನಿ. ಅಪ್ಪ ಕಷ್ಟಪಟ್ಟು ಕಟ್ಟಿರೋ ಸಾಮ್ರಾಜ್ಯ ಕಣೋ, ಎಚ್ಚರಿಕೆಯಿಂದ ಕಾಪಾಡ್ಕೊಳ್ಳೋದು ನಿನ್ನ ಜವಾಬ್ದಾರಿ. ಕಂಗ್ರ್ಯಾಚುಲೇಷನ್ ಆ್ಯಂಡ್ ತುಂಬ ಒಳ್ಳೆಯದಾಗಲಿ ರಾಣಾ. ನಿನಗೆ ಎಷ್ಟೇ ಕಷ್ಟ ಬಂದರೂ ಈ ಅಣ್ಣ ನಿನ್ನ ಜೊತೆಗಿರ್ತಾನೆ. ಮಾಧುರಿ ವಿಷಯದಲ್ಲಿ ನಾನು ನಿನಗೆ ದ್ರೋಹ ಮಾಡಲ್ಲ ಕಣೋ, ಆದರೆ ಅವತ್ತಿನ ಪರಿಸ್ಥಿತಿಗಳು ನನ್ನ ಬ್ಲೇಮ್ ಮಾಡಿಬಿಡ್ತು, ನಿನ್ನನ್ನು ಅಮ್ಮ ನನ್ನಿಂದ ದೂರ ಮಾಡ್ತು. ನನ್ನ ಮಗಳು ಕೃಷ್ಣನ ಮೇಲಾಣೆ, ನಾನು ಯಾರಿಗೂ ಮೋಸ ಮಾಡಿಲ್ಲ ರಾಣ. ಮಾಡದೇ ಇರೋ ತಪ್ಪಿಗೆ ವರ್ಷಗಟ್ಟಲೆ ಶಿಕ್ಷೆ ಅನುಭವಿಸಿದ್ದೀನಿ. ಇನ್ಮೇಲೆ ಆದರೂ ಸ್ವಲ್ಪ ನೆಮ್ಮದಿ ಸಿಗ್ಬೋದೇನೋ ಅಂತ ಆಸೆ ಪಡ್ತಿದ್ದೀನಿ ಅಷ್ಟೇ. ಅಪ್ಪ ಕನ್ಸ್ಕಂಡ ಈ ಕೂಡು ಕುಟುಂಬ ಯಾವತ್ತಿಗೂ ಒಡಿಬಾರ್ದು. ಇನ್ನೊಂದು ನಿನ್ನ ಜವಾಬ್ದಾರಿ. ಈ ಜನ್ಮಕ್ಕೆ ಅಮ್ಮ ನನ್ನ ಕ್ಷಮಿಸಲ್ಲ, ಹತ್ರಕ್ಕೂ ಸೇರಿಸಲ್ಲ. ನೀನು ಅವರಿಗೆ ನೆಚ್ಚಿನ ಮಗ, ಕಡೆ ಪಕ್ಷ ನೀನಾದರೂ ಅವರನ್ನು ಚೆನ್ನಾಗಿ ನೋಡ್ಕೋ, ಇದೊಂದೇ ನಾನು ನಿನ್ನ ಬೇಡ್ಕೊಳ್ಳೋದು ಅಂತ ಜೀವ ಅಲ್ಲಿಂದ ಹೋಗ್ತಾನೆ. ಅದನ್ನೆಲ್ಲ ಪದ್ಮಜ ಮೇಲಿಂದ ಕೇಳಿಸ್ಕೋತಾರೆ. ಈಚೆ ರಚನಾ, ಜೀವ ರಾಣಂಗೆ ಡಾಕ್ಯುಮೆಂಟ್ಸ್ ಕೊಟ್ರಾ ಅಂತಾಳೆ. ಹೌದು ಅಂತಾನೆ ಜೀವ. ಆಗ ಭಾಮಿನಿ ಕಪಿಲ್ ಬರ್ತಾರೆ. ಕರೆದ್ರಂತೆ ಅಂತಾನೆ ಕಪಿಲ್. ಈ ಮನೇಲಿ ಸಂಬಳ ಇಲ್ಲದೆ ಇರೋ ಕೆಲಸದವ್ರ ತರಹ ಅಲ್ವಾ ನಾವು? ನಿಮ್ಮ ಅಪ್ಪನ ಕೆಲಸದ ಮೇಲೆ ಬಾಂಬೆ ಕಳಿಸಿದ್ದಾರೆ, ನಮಗೇನಾದರೂ ಕೆಲಸ ಕೊಡ್ತಾರಾ ನೋಡೋಣ ಅಂತಾರೆ ಭಾಮಿನಿ. ಯಾಕತ್ತೆ ಹೀಗೆಲ್ಲ ನೋಡ್ಕೋತಿದ್ದೀರಾ ಅಂತಾಳೆ ರಚನಾ. ನೋಡ್ಕೊಂಡ್ರು ಅದರಿಂದ ಏನೂ ಆಗೋದಿಲ್ವಲ್ಲಮ್ಮ, ಮಾತಿಗಷ್ಟೇ ಜಗದೀಶ್ ಚಂದ್ರ ಕುಟುಂಬದವರು, ಆದರೆ ಕೈ ಯಾವಾಗಲೂ ಖಾಲಿನೇ ಅಂತಾರೆ ಭಾಮಿನಿ. ಚಿಕ್ಕಮ್ಮ, ಇನ್ನು ಮುಂದೆ ನಿಮ್ಮ ಕೈ ಖಾಲಿ ಇರಲ್ಲ, ತಗೊಳ್ಳಿ ಅಂತಾನೆ ಜೀವ. ಏನಿದು ಅಂತಾರೆ ಭಾಮಿನಿ. ಶ್ರೀವಾರಿ ಜುವೆಲ್ಲರ್ಸ್ನ ಹೊಸ ಬ್ರಾಂಚ್ ಸದ್ಯದಲ್ಲೇ ಓಪನ್ ಆಗ್ತಿದೆ, ಅದಕ್ಕೆ CEO Kapil ಅಂತಾನೆ ಜೀವ. ಮದುವೆ ವಯಸ್ಸು ಅವನು, ಹೆಣ್ಣು ಕೇಳೋಕೆ ಹೋದರೆ ಕೇಳೋ ಮೊದಲನೇ ಪ್ರಶ್ನೆನೇ ಹುಡುಗ ಏನು ಮಾಡ್ಕೊಂಡಿದ್ದಾನೆ ಅಂತ ಅಲ್ವಾತೆ ಅಂತಾಳೆ ರಚನಾ. ಇನ್ನು ಮುಂದೆ ತುಂಬ ಧೈರ್ಯವಾಗಿ ಹೇಳ್ಬೋದು, ನನ್ನ ತಮ್ಮ ಕಪಿಲ್ ಒಂದು ಅಂಗಡಿಗೆ ಓನರ್ ಅಂತ ಅಂತ ಡಾಕ್ಯುಮೆಂಟ್ಸ್ನ ಕೊಡ್ತಾನೆ ಜೀವ. ನಂತರ ರಚನಾ ತಗೊಳ್ಳಿ ಅತ್ತೆ ಅಂತ ಇನ್ನೊಂದು ಡಾಕ್ಯುಮೆಂಟ್ಸ್ನ ಕೊಡ್ತಾಳೆ. ಏನಿದು ಅಂತಾನೆ ಕಪಿಲ್. ನಿಮ್ಮ ಹೆಸರಿಗೆ ಒಂದು ಮನೆ ಮಾಡಿದ್ದೀನಿ, ಅದರ ಡಾಕ್ಯುಮೆಂಟ್ ಅಂತಾನೆ ಜೀವ. ಅತ್ತೆ, ನೀವೀಗ ಮನೆ ಓನರ್, ಹಾಗಂತ ನೀವು ಅಲ್ಲಿಗೆ ಹೋಗ್ಬಿಡ್ಬೇಡಿ, ನೀವು ನಮ್ಮ ಜೊತೆಗೆ ಇರಬೇಕು ಅಂತಾಳೆ ರಚನಾ. ರಚನಾ, ಸಂಜೀವ, ಎಷ್ಟೆಷ್ಟೋ ಸಂದರ್ಭದಲ್ಲಿ ನಾನು ನಿಮ್ಮನ್ನು ಕೇವಲವಾಗಿ ಮಾತಾಡಿದ್ದೀನಿ, ಬೈದಿದ್ದೀನಿ. ನನ್ನ ಮೇಲಾಗಲಿ ನನ್ನ ಮಗನ ಮೇಲಾಗಲಿ ನಿಮ್ಮಿಬ್ಬರಿಗೂ ಸ್ವಲ್ಪನೂ ಕೋಪನೇ ಇಲ್ವಲ್ಲ ಅಂತಾರೆ ಭಾಮಿನಿ. ಚಿಕ್ಕಮ್ಮ, ನೀವು ನಮ್ಮವರು, ಇವನು ನನ್ನ ತಮ್ಮ ಅಂತಾನೆ ಜೀವ. ಪ್ರತಿಯೊಬ್ಬ ಹೆಣ್ಣಿಗಿರೋ ಸಹಜವಾದ ಆಸೆಗಳಿಗೆ ನಿಮಗೂ ಇದ್ದಿದ್ದು ಅತ್ತೆ, ಅದು ನೆರವೇರದೆ ನೀವು ಕಷ್ಟಪಡ್ತಿರೋದನ್ನು ನಾನು ನಿಮ್ಮ ಮಗ ಗಮನಿಸಿದ್ವಿ, ಅದಕ್ಕೆ ಒಂದು ಪುಟ್ಟ ಕಾಣಿಕೆ ಅಷ್ಟೇ ಅಂತಾಳೆ ರಚನಾ. ಆಗ ಭಾಮಿನಿ ಸಂಜೀವ ಅಂತ ಕೈ ಮುಗಿತಾರೆ. ಚಿಕ್ಕಮ್ಮ, ಏನು ಮಾಡ್ತಿದ್ದೀರಾ ನೀವು ಅಂತಾನೆ ಸಂಜೀವ. ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ, ನೀವಿಬ್ಬರು ಚಿಕ್ಕವರಾಗದೆ ಹೋಗಿದ್ದಿದ್ರೆ ನಿಮ್ಮ ಕಾಲಿಗೆ ಬೀಳ್ತಿದ್ದೆ ಅಂತಾರೆ ಭಾಮಿನಿ. ಅತ್ತೆ, ನೀವು ದೊಡ್ಡವರು, ಹೀಗೆಲ್ಲ ಮಾತಾಡಿ ನಮ್ಮ ಮನಸ್ಸಿಗೆ ಬೇಜಾರು ಮಾಡಬಾರ್ದು ಅಂತಾಳೆ ರಚನಾ. ಅತ್ತಿಗೆ, ನನ್ನ ಕೆಟ್ಟ ಚಟಗಳಿಂದ ನಿಮಗೆ ಸಾಕಷ್ಟು ಸಲ ಅವಮಾನ ಮಾಡಿದ್ದೀನಿ, ಆದರೂ ನೀವು ನನಗೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನೋಡ್ಕೋತಿದ್ದೀರಾ, thanks ಅತ್ತಿಗೆ. ಸಂಜೀವಣ್ಣ ಅಂತ ಜೀವನ ತಪ್ಕೋತಾನೆ ಕಪಿಲ್. ಈಚೆ ಪದ್ಮಜ ರೂಮಲ್ಲಿ ಮಲಗಿರ್ತಾರೆ. ಆಗ ಜೀವ ಬರ್ತಾನೆ. ಶಬ್ದ ಆಗಿ ಕಣ್ಬಿಡ್ತಾರೆ ಪದ್ಮಜ. ಮತ್ತೆ ಕಣ್ಣು ಮುಚ್ಕೋತಾರೆ. ಅಮ್ಮ ಅಂತಾನೆ ಜೀವ. ಆಗ ಕಣ್ಬಿಡ್ತಾರೆ. ಹೋದ ಜನ್ಮದಲ್ಲಿ ನಾನು ನಿನಗೆ ತುಂಬ ಅನ್ಯಾಯ ಮಾಡಿದ್ದೆ ಅನಿಸುತ್ತೆ, ಅದಕ್ಕೆ ಈ ಜನ್ಮದಲ್ಲಿ ನಿನ್ನ ಪ್ರೀತಿನೇ ಸಿಗದೆ ಒದ್ದಾಡ್ತಿದ್ದೀನಿ. ನೀನು ಹೇಳೋ ಥರ ನನ್ನ ಜಾತಕನೇ ಸರಿಯಿಲ್ಲ, ಅದಕ್ಕೆ ನಾನು ಪ್ರೀತಿ ಮಾಡೋರನ್ನೆಲ್ಲ ನನ್ನ ಬಿಟ್ಟು ದೂರ ಹೋಗಿಬಿಡ್ತಾರೆ ಅಮ್ಮ. ನನ್ನ ಮನಸ್ಸಾಕ್ಷಿಗೆ ತಿಳಿದಂಗೆ ನಾನು ಯಾವ ತಪ್ಪು ಮಾಡಿಲ್ಲಮ್ಮ. ನಾನು ಮಾಡದೇ ಇರೋ ತಪ್ಪಿಗೆ ನನಗೆ ನೀನೇ ಶಿಕ್ಷೆ ಕೊಡೋ ಹಾಗಿದ್ದರೆ ನಾನು ದೇವ್ರ ಹತ್ರ ಬೇಡ್ಕೊಳ್ಳೋದು ಒಂದೇ ವರ, ಒಂದು ದಿನದ ಮಟ್ಟಿಗೆ ನಾನು ನನ್ನ ಅಮ್ಮನಿಗೆ ಮಗನಾಗಿ ಬದುಕಬೇಕು, ನಾನು ಅವ್ರ ಮಡಲಲ್ಲಿ ಮಲ್ಕೋಬೇಕು, ಅವ್ರ ಲಾಲಿ ಹಾಡು ಕೇಳಬೇಕು, ಅವ್ರ ಕೈ ತುತ್ತು ತಿನ್ನಬೇಕು, ಅಮ್ಮ ಅಮ್ಮ ಅಂತ ಅವ್ರ ಸುತ್ತನೇ ಓಡಾಡ್ತಾ ಇರಬೇಕು ಅಂತ. ಈ ಪಾಪಿ ಪಾಲಿಗೆ ಆ ಥರ ವರ ಸಿಗೋದು ಕಷ್ಟನೇ. ಸಾಧ್ಯ ಆದರೆ ನನ್ನ ಕ್ಷಮಿಸ್ಬಿಡಮ್ಮ ಅಮ್ಮ ಅಂತ ಕೈ ಮುಗಿದು ಅವ್ರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ತಾನೆ ಜೀವ. ಆದರೆ ಪದ್ಮಜ ತಿರುಗಿ ಮಲ್ಕೊಂಡು ಎಲ್ಲನೂ ಕೇಳಿಸ್ಕೊತಾನೆ ಇರ್ತಾರೆ. ಅವರಿಗೆ ಬೆಡ್ಶೀಟ್ ಹೊದಿಸಿ ಅಲ್ಲಿಂದ ಜೀವ ಬರ್ತಾನೆ. ಆಗ ಪದ್ಮಜ ತಿರುಗಿ ನೋಡ್ತಾರೆ. ಈಚೆ ದೇವಿ ಕನಕಾಂಬರಿ ಪದ್ಮಜ ಹತ್ರ ಬರ್ತಾರೆ. ಅಮ್ಮ, ಎಷ್ಟೋ ವರ್ಷಗಳ ನಂತರ ದೊಡ್ಡಮ್ಮನ ಮುಖದಲ್ಲಿ ನಗು ಕಾಣ್ತಿದೆ ಅಂತಾಳೆ ದೇವಿ. ಕತ್ಲೆ ಕೋಣೆಯಿಂದ ಹೊರಗೆ ಬಂದಿರೋ ಖುಷಿ ಅಂತ ಕಾಣುತ್ತೆ ಅಂತಾರೆ ಕನಕಾಂಬರಿ. ನನಗೆ ಇಷ್ಟ ಆಗ್ತಿಲ್ವಲ್ಲ ಅಮ್ಮ ಇದು ಅಂತಾಳೆ ದೇವಿ. ಅದಕ್ಕೇನಂತೆ, ಮತ್ತೆ ಅವಳನ್ನು ಕತ್ಲೆ ಕೋಣೆಗೆ ಕಳಿಸೋಣ ಅಂತಾರೆ ಕನಕಾಂಬರಿ. ಅದು ಹೇಗೆ ರಚನನ್ನ ಮೀರಿ ನನ್ನ ಕತ್ಲೆ ಕೋಣೆಗೆ ಕಳಿಸ್ತೀರಾ ಅಂತ ಒಳಗೊಳಗೆ ಪ್ರಶ್ನೆ ಮಾಡ್ಕೋತಿದ್ದೀರಾ ಅಂತಾಳೆ ದೇವಿ. ಮೀರೋದಕ್ಕೆ ರಚನಾ ನಾಳೆಯಿಂದ ರಚನಾ ಈ ಮನೆಯಲ್ಲಿ ಇದ್ರೇ ತಾನೇ ಅಂತಾರೆ ಕನಕಾಂಬರಿ. ನಿಮ್ಮ ಮುದ್ದಿನ ಸೊಸೆನ ನಾಳೆ ನಾವು ಈ ಮನೆಯಿಂದ ಹೊರಗೆ ಹಾಕ್ತಾ ಇದ್ದೀವಿ ಅಂತಾಳೆ ದೇವಿ. ಇಷ್ಟು ವರ್ಷ ಇವಳ ಜೊತೆ ಇವಳ ಮಕ್ಕಳ ಜೊತೆ ನಾವು ಹೇಗೆಲ್ಲ ಆಟ ಆಡಿದ್ವಿ ಅನ್ನೋದು ಗೊತ್ತಿಲ್ಲದೇನೆ ಈ ದಡ್ಡಿ ಆಯಸ್ಸನ್ನೇ ಕಳೆದ್ಬಿಟ್ಲಲ್ಲೇ ಅಂತಾರೆ ಕನಕಾಂಬರಿ. ಗೊತ್ತು ಮಾಡಿಬಿಡೋಣ, ಹೇಗೂ ಇನ್ನೊಂದು ವಾರದಲ್ಲೋ ತಿಂಗಳಲ್ಲೋ ಸಾಯಿಸ್ಬಿಡ್ತೀವಲ್ಲ ಇವಳನ್ನು ಅಂತಾಳೆ ದೇವಿ. ಕರೆಕ್ಟ್ ಅಲ್ವಾ? ಹಾಗೆ ಎಲ್ಲ ಹೇಳಿಬಿಡೋಣ ರಹಸ್ಯಗಳನ್ನು. ಮೊದಲನೇ ಸತ್ಯ, ಸಂಜೀವನ್ ಜಾತಕದಲ್ಲಿ ಯಾವುದೇ ಥರ ದೋಷ ಇಲ್ಲ. ನಿನ್ನನ್ನು ಅವನಿಂದ ದೂರ ಮಾಡೋದಕ್ಕೆ ನಾನು ಕಟ್ಟಿರೋ ಕತೆನೇ, ಅವನ ಜಾತಕ ಸರಿ ಇಲ್ಲ ಅಂತ ಅಂತಾರೆ ಕನಕಾಂಬರಿ. ಅಮ್ಮ ಎಷ್ಟು ಮೂರ್ಖಳು ಅಂದರೆ ನೀನು ಬಿಟ್ಟು ಸುಳ್ಳನ್ನ ನಂಬಿಕೊಂಡು ಮಗನ ಪಾಪ ಲಂಡನ್ಗೆ ಕಳಿಸ್ಬಿಟ್ಲು ಅಂತಾಳೆ ದೇವಿ. ಆದರೂ ಹೇಗೋ ವಾಪಸ್ ಬಂದುಬಿಟ್ಟ, ಅವ್ರ ಅಮ್ಮನ ಜೊತೆ ಮತ್ತೆ ಅಂಟ್ಕೊಂಡ, ಹಾಗಂತ ನಾವು ಸುಮ್ಮನಿರ್ತೀವಾ ಅಂತಾರೆ ಕನಕಾಂಬರಿ. ಅದಕ್ಕೆ ಅಲ್ವಾ ಅಮ್ಮ ಮಾಧುರಿ ವಿಷಯದಲ್ಲಿ ಫಿಟ್ಟಿಂಗ್ ಇಟ್ಟಿದ್ದು ಅಂತಾಳೆ ದೇವಿ. ಮಾಧುರಿನೂ ಸಂಜೀವನೂ ಒಬ್ಬರನ್ನೊಬ್ಬರು ಪ್ರೀತಿಸ್ತಿದ್ರು. ಆ ವಿಷಯ ನನಗೆ ಹೇಗೋ ಗೊತ್ತಾಯಿತು. ಅದಕ್ಕೆ ನಾನು ರಾಣಾಗೆ ಅವಳ ಫೋಟೋ ಕೊಟ್ಟು ಅವಳನ್ನು ಪ್ರೀತಿಸೋ ಹಾಗೆ ಮಾಡಿದೆ. ಜೊತೆಗೆ ಸಂಜೀವನ್ನೇ ಆ ಸಂಬಂಧ ಮಾತಾಡೋ ಹಾಗೆ ಕಳಿಸ್ಕೊಟ್ಟೆ ಅಂತಾರೆ ಕನಕಾಂಬರಿ. ರಾಣ ಪ್ರೀತಿ ಮಾಡ್ತಾ ಇರೋ ಹುಡುಗಿನೇ ಮಾಧುರಿ ಅಂತ ಗೊತ್ತಿಲ್ಲದೇನೆ ಪಾಪ ಸಂಜೀವ ನಿನಗೆ ಮಾತು ಕೊಟ್ಟ. ಮದುವೆ ಮಾಡಿಸ್ಕೊಟ್ರೆ ಅವ್ರ ಮನೆಗೆ ಹೋದಾಗ ತಾನೇ ಅವನಿಗೆ ಗೊತ್ತಾಗಿದ್ದು ಹುಡುಗಿ ಬೇರೆ ಯಾರೂ ಅಲ್ಲ ಮಾಧುರಿ ಅಂತ ಅಂತಾಳೆ ದೇವಿ. ನೀನು ನನ್ನ ಮದುವೆ ಆಗದೆ ಇದ್ದರೆ ನಾನು ಸತ್ತೋಗ್ತೀನಿ ಅಂತ ಮಾಧುರಿ ಅವನ ಹೆದರಿಸಿದ್ಲು. ವಿಧಿ ಇಲ್ಲದೆ ಸಂಜೀವ ಅವಳನ್ನು ಮದುವೆ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬಂದ ಅಂತಾರೆ ಕನಕಾಂಬರಿ. ಇದೇ ಚಾನ್ಸು ಅಂತ ಸಂಜೀವನೇ ವಿಲನ್ ಅಂತ ನಾವು ಪ್ರಾಜೆಕ್ಟ್ ಮಾಡಿಬಿಟ್ವಿ ಅಂತಾಳೆ ದೇವಿ. ಆದರೆ ಮಾಧುರಿಗೆ ಹೇಗೋ ಇದ್ರ ಹಿಂದೆ ಇರೋದು ನಾವು ಅಂತ ಗೊತ್ತಾಯಿತು. ಅವಳು ದೇವಿನ ಕರೆದು ವಾರ್ನಿಂಗ್ ಕೊಟ್ಲು. ಅದಕ್ಕೆ ಮಾಧುರಿನ ಇವಳು ಸಾಯಿಸ್ಬಿಟ್ಲು ಅಂತಾರೆ ಕನಕಾಂಬರಿ. ಇಷ್ಟೇ ಅಲ್ಲ, ಇನ್ನೂ ಒಂದು ಟ್ವಿಸ್ಟ್ ಇದೆ ಅಂತಾಳೆ ದೇವಿ. ಮಾಧುರಿಗೆ ಆಕ್ಸಿಡೆಂಟ್ ಆಗಿದ್ದು ರಚನಾ ಕಾರಿಂದ. ಅವಳೇ ಮಾಧುರಿನ ಅಡ್ಮಿಟ್ ಮಾಡಿದ್ದು ದೊಡ್ಡಮ್ಮ. ಎಲ್ಲ ಮಗಳ ಹೆಸರಲ್ಲಿ ಎಲ್ಲಿ ಕೆಟ್ಟು ಹೋಗುತ್ತೋ ಅಂತ ಅವಳ ಅಮ್ಮ ವಜ್ರೇಶ್ವರಿ ಮಾಧುರಿನ ಸಾಯಿಸೋಕೆ ಬಂದ್ಲು ಅಂತಾಳೆ ದೇವಿ. ಅಷ್ಟರಲ್ಲಿ ಇವಳು ಅವಳನ್ನು ಮುಗಿಸ್ಬಿಟ್ಲು ಅಂತಾರೆ ಕನಕಾಂಬರಿ. ಆದರೂ ಮಾಧುರಿನ ಸಾಯಿಸಿದ್ದು ನಾನು ಅಂತ ಅವರ ಅಮ್ಮ ಒಂದು ಕಡೆ, ಇಲ್ಲ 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 ಮಾಧುರಿನ ಸತ್ತಿದ್ದು ನನ್ನಿಂದ ಅಂತ ರಚನಾ ಇನ್ನೊಂದು ಕಡೆ. ಈ ಭಯಂಕರವಾದ ಸತ್ಯ ಸಂಜೀವಂಗೂ ಗೊತ್ತಿಲ್ಲ, ನಾವು ಗೊತ್ತು ಮಾಡ್ತೀವಿ. ಮೊದಲೇ ಸಂಜೀವಂಗೆ ಮೂಗಿನ ತುದಿಲಿ ಕೋಪ, ಇನ್ನು ಮಾಧುರಿನ ಸಾಯಿಸಿದ್ದು ರಚನಾ ಅಂತ ಗೊತ್ತಾದರೆ ಸುಮ್ಮನಿರ್ತಾನಾ ದೊಡ್ಡಮ್ಮ ಅಂತಾಳೆ ದೇವಿ. ಕಚಕ್ ಅಂತ ರಚನಾನ ಕತ್ತರಿಸ್ಬಿಡ್ತಾನೆ. ನಾವು ಒಳ್ಳೆಯವ್ರ ಥರ ಕನ್ವಿನ್ಸ್ ಮಾಡಿದ್ರು ಅವಳನ್ನು ಓಡಿಸ್ಬಿಡ್ತಾನೆ ಅಂತಾಳೆ ದೇವಿ. ಒಂದು ಕಡೆ ಅವಳು ಹೋದರೆ ನಿನ್ನ ಮುದ್ದಿನ ಮಗ ರಾಣ ಜೈಲಿಗೆ ಹೋಗ್ತಾನೆ. ಕೃಷ್ಣನ ಸಾಯಿಸೋದಕ್ಕೆ ಅವನು ರೌಡಿಗಳಿಗೆ ಸುಪಾರಿ ಕೊಟ್ಟಿದ್ದಾನೆ. ನಿನ್ನನ್ನು ಒಂದು ತಿಂಗಳು ಬಿಟ್ಟು ಎತ್ತು ಬಿಡ್ತೀವಿ ಅಂತಾಳೆ ದೇವಿ. ಮಕ್ಕಳು ದೂರ ಆದರು ಅಂತ ಫೀಲಿಂಗ್ಸ್ನಲ್ಲಿ ಸತ್ತೋದ್ಲು ಅಂತ ಹೊಸ ಕತೆ ಕಟ್ತೀವಿ. ಆಮೇಲೆ ಇಡೀ ಆಸ್ತಿನ ನಾವೇ ಅನುಭವಿಸ್ಕೊಂಡು ಆನಂದವಾಗಿರ್ತೀವಿ ಅಂತಾರೆ ಕನಕಾಂಬರಿ. ಈಚೆ ರಚನಾ, ಏನಿದು ರೂಮ್ ಇಷ್ಟು ಗಲೀಜಾಗಿದೆ, ಇದನ್ನು ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ ಅಂತ ಕ್ಲೀನ್ ಮಾಡುವಾಗ ಜೀವ ಬಂದು ನಿಂತಿರ್ತಾನೆ. ಜೀವ, ರೆಡಿಯಾಗದೆ ನಿಂತಿದ್ದೀರಾ, ಆಫೀಸಿಗೆ ಹೋಗಲ್ವಾ ಅಂತಾಳೆ ರಚನಾ. ಇವತ್ತು ರಜಾ ಹಾಕಿದ್ದೀನಿ, ನಾನು ಅಲ್ಲಿಗೆ ಹೋಗಿ ಮಾಡೋದಾದರೂ ಏನಿದೆ, ಇನ್ಮೇಲೆ ಎಲ್ಲ ಕೆಲಸನೂ ರಾಣ ನೋಡ್ಕೋತಾನೆ ಅಂತಾನೆ ಜೀವ. ಕರೆಕ್ಟ್, ಆದರೂ ಸ್ವಲ್ಪ ದಿನ ನೀವು ನಿಗಾವಹಿಸೋದು ಒಳ್ಳೇದಲ್ವ ಜೀವ ಅಂತಾಳೆ ರಚನಾ. ನಾನು ಈಗ ಮುಖ್ಯವಾಗಿ ನಿಗಾವಹಿಸಬೇಕಾಗಿರೋದು ಇಲ್ಲಿ ಅಂತ ಡೋರ್ನ ಕ್ಲೋಸ್ ಮಾಡ್ತಾನೆ ಜೀವ. ಯಾಕೆ ಡೋರ್ ಕ್ಲೋಸ್ ಮಾಡ್ತಿದ್ದೀರಾ ಜೀವ ಅಂತಾಳೆ ರಚನಾ. ಯಾಕಂದರೆ ಗಂಡ ಹೆಂಡತಿ ರೊಮ್ಯಾಂಟಿಕ್ ಮೂಡಲ್ಲಿರುವಾಗ ಕರಡಿ ಥರ ಮತ್ತೆ ಯಾರಾದರೂ ಬಂದು ಡಿಸ್ಟರ್ಬ್ ಮಾಡಬಾರ್ದಲ್ವಾ, ಅದಕ್ಕೆ ಅಂತಾನೆ ಜೀವ. ನಾನೀಗ ಯಾವ ರೊಮಾನ್ಸ್ ಮೂಡಲ್ಲೂ ಇಲ್ಲ ಅಂತ ರಚನಾ ಬೀಳೋಕೆ ಶುರುವಾಗ್ತಾಳೆ. ಜೀವ ಅವಳನ್ನು ಹಿಡ್ಕೋತಾನೆ. ಕೃಷ್ಣನ ಜೊತೆ ಆಟ ಆಡೋಕೆ ತಮ್ಮನೋ ತಂಗಿನೋ ಬೇಕು ಅಂತ ಎಲ್ಲರೂ ಆಸೆ ಪಡ್ತಿದ್ದಾರೆ ರಚ್ಚು, ಅದನ್ನು ನೆರವೇರಿಸೋ ಕರ್ತವ್ಯ ನಮ್ಮ ಮೇಲಿದೆ ಅಂತಾನೆ ಜೀವ. ನನಗೆ ತುಂಬ ಕೆಲಸ ಇದೆ, ಅದೆಲ್ಲ ಮಾಡೋಕ್ಕೆ ಟೈಮ್ ಇಲ್ಲ ಬಿಡಿ ಅಂತ ರಚನಾ ಅಲ್ಲಿಂದ ಹೋಗ್ತಾಳೆ. ಸೂಪರ್ ಸ್ಟಾರ್ ಆಗಿದ್ದರು ಮನೆಯವ್ರ ಶ್ರೇಯಸ್ಸಿಗೋಸ್ಕರ ದಿನ ಪೂರ್ತಿ ದುಡಿತಿರ್ತಾಳೆ. ಇಂಥ ಹೆಂಡ್ತಿನ ಪಡೆದಿದ್ದು ನನ್ನ ಅದೃಷ್ಟ ಅಂತಾನೆ ಜೀವ.
ಈಚೆ ರಚನಾ ಓಡಿ ಬರುವಾಗ ದೇವಿಗೆ ಡಿಕ್ಕಿ ಹೊಡಿತಾಳೆ. ಸಾರಿ ದೇವಿ, ನೋಡಲಿಲ್ಲ ಅಂತಾಳೆ. ಏನೋ ತುಂಬ ಖುಷಿಯಲ್ಲಿರೋ ಹಾಗಿದೆ, ಮುಖ ಹೂ ಥರ ಅರಳಿದೆ ಅಂತಾಳೆ ದೇವಿ. ಇನ್ನೊಬ್ಬರಿಗೆ ಹಿಂಸೆ ಕೊಡದೆ ಹೊರಗೊಂದು ಮುಖ ಒಳಗೊಂದು ಮುಖ ಇಟ್ಕೊಂಡವ್ರ ಥರ ನಾಟಕ ಆಡದೆ ಇರೋದ್ರಲ್ಲೇ ತೃಪ್ತಿ ಪಡ್ಕೊಂಡು ನನ್ನಂಥವರು ಯಾವಾಗಲೂ ಖುಷಿ ಸಂತೋಷವಾಗೇ ಇರ್ತಾರೆ ಅಂತಾಳೆ ರಚನಾ. ಆಗ ಜೀವ ಬರೋದನ್ನು ನೋಡಿ, ಅತ್ತಿಗೆ ನೀವು ಈ ಥರದವರು ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ, ನಮ್ಮ ಸಂಜೀವಣ್ಣಂಗೆ ಈ ಥರ ಮಾಡ್ತೀರಾ ಅಂತ ನಾನು ಕನಸಲ್ಲೂ ಊಹೆ ಮಾಡ್ಕೊಂಡಿರಲಿಲ್ಲ ಅಂತಾಳೆ ದೇವಿ. ಏನು ಮಾತಾಡ್ತಿದ್ಯಾ, ತಲೆ ಕೆಟ್ಟಿಲ್ಲ ತಾನೇ ನಿನಗೆ ಅಂತಾಳೆ ರಚನಾ. ಮಾಡಿದ ತಪ್ಪಿನ ಬಗ್ಗೆ ಸ್ವಲ್ಪನೂ ಪಶ್ಚಾತ್ತಾಪ ಇಲ್ವಾ ಅತ್ತಿಗೆ ನಿಮಗೆ ಅಂತಾಳೆ ದೇವಿ. ಅಂಥದ್ದೇನು, ನಾನೇನು ಮಾಡಿದ್ದೀನಿ ಅಂತಾಳೆ ರಚನಾ. ನಮ್ಮ ಮಾಧುರಿನ ಅನ್ಯಾಯವಾಗಿ ಸಾಯಿಸ್ಬಿಟ್ರಲ್ಲ ಅತ್ತಿಗೆ ನೀವು, ಅದನ್ನು ಎಲ್ಲರಿಂದ ಮುಚ್ಚಿಟ್ಟು ನಮ್ಮ ಅಣ್ಣಂಗೆ ಮದುವೆಯಾಗಿ ಅವನಿಗೆ ಹೆಂಡತಿಯಾಗಿ ಬರ್ತೀರಾ ಅಂದರೆ ಸಾಮಾನ್ಯದವರಲ್ಲ, ಎಕ್ಸ್ಟ್ರೀಮ್ ಕ್ರಿಮಿನಲ್ ನೀವು ಅಂತಾಳೆ ದೇವಿ. ಆಗ ರಚನಾ ಜೀವನ ನೋಡ್ತಾ ಜೀವ ಅಂತಾಳೆ. ಏನು ಹೇಳಿದೆ ಈಗ ನೀನು ಅಂತ ದೇವಿನ ಕೇಳ್ತಾನೆ ಜೀವ. ಅಣ್ಣ ಅದು ಅದು ಅಂತಾಳೆ ದೇವಿ. ಏನು ಅದು ಇದು ಅಂತ ಅವಳಿಗೆ ಹೊಡೆಯೋಕೆ ಕೈ ಮೇಲೆ ಎತ್ತುತ್ತಾನೆ ಜೀವ. ಆಗ ರಚನಾ ಜೀವ ಅಂತ ಕೂಗ್ತಾಳೆ. ಆಗ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ತಂಗಿ ಅಂತ ನಿನ್ನ ಬಿಡ್ತಾ ಇದ್ದೀನಿ, ಇನ್ನೊಂದು ಸಲ ಇವಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ಪರಿಣಾಮ ಕೆಟ್ಟದಾಗಿರುತ್ತೆ ಅಂತಾನೆ ಜೀವ. ಸಂಜೀವ, ಏನಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ, ಅಂಥ ತಪ್ಪು ದೇವಿ ಏನು ಮಾಡಿದ್ಲು ಅಂತಾರೆ ಕನಕಾಂಬರಿ. ಮಾಧುರಿನ ಸಾಯಿಸಿದ್ದು ರಚನಾ ಅಂತ ಸುಳ್ಳು ಆರೋಪ ಮಾಡ್ತಿದ್ದಾಳೆ ಇವಳು. ಇವಳಿಗೆ ನನ್ನ ಹೆಂಡತಿ ಬಗ್ಗೆ ಏನು ಗೊತ್ತಿದೆ? ಚದುರಿ ಹೋಗಿದ್ದ ನನ್ನ ಜೀವನಕ್ಕೆ ಒಂದು ಅರ್ಥ ಕೊಟ್ಟಿದ್ದು ನನ್ನ ರಚನಾ. ತಾಯಿ ಪ್ರೀತಿನ ಹಂಬಲಿಸ್ತಿದ್ದ ನನ್ನ ಮಗಳಿಗೆ ದೇವ್ರು ಕೊಟ್ಟಿರೋ ತಾಯಿ ಇವಳು. ಸಿನಿಮಾದಲ್ಲಿ ಸೂಪರ್ ಸ್ಟಾರ್ ಆಗಿ ಕೋಟ್ಯಾಧಿಪತಿಗಳ ಮನೆಯಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ಜೀವನ ಮಾಡ್ತಾಯಿದ್ರು ನನಗೋಸ್ಕರ, ನನ್ನ ಮಗಳಿಗೋಸ್ಕರ ಚಿತ್ರನ ಮಾರೋನು. ಇವನ್ನ ಕಟ್ಕೊಂಡ್ರೆ ನನ್ನ ಭವಿಷ್ಯ ಏನಾಗುತ್ತೆ ಅಂತ ಯೋಚನೆ ಮಾಡದೆ ತನ್ನ ಸರ್ವಸ್ವನು ತ್ಯಾಗ ಮಾಡಿದವಳು ಇವಳು. ಇಂಥವಳ ಬಗ್ಗೆ ಬಾಯಿ ಜಾರ್ತೀಯಾ? ಇನ್ನೊಂದು ಸಲ ಇವಳ ಬಗ್ಗೆ ಅಪ್ಪಿತಪ್ಪಿ ಕೆಟ್ಟದಾಗಿ ಮಾತಾಡಿದರೆ ನಾಲ್ಗೆ ಸೀಳ್ಬಿಡ್ತೀನಿ ಕತ್ತೆನ ತಂದು ಅಂತಾನೆ ಜೀವ. ಸಾಕು ನಿಲ್ಲಿಸು, ಇಷ್ಟು ಉದ್ದ ನಿನ್ನ ಹೆಂಡತಿ ಬಗ್ಗೆ ಹೇಳ್ತೀಯಲ್ಲ, ದೇವಿ ಮಾಡಿರೋ ಆರೋಪದ ಬಗ್ಗೆ ನಿನ್ನ ಹೆಂಡತಿ ಏನು ಹೇಳ್ತಾಳೆ, ಏನು ಉತ್ತರ ಕೊಡ್ತಾಳೆ ಕೇಳವಳನ ಅಂತಾರೆ ಕನಕಾಂಬರಿ. ನಿಮ್ಮ ಅಸಲಿ ಪ್ರಶ್ನೆಗಳಿಗೆಲ್ಲ ನನ್ನ ಹೆಂಡತಿ ಉತ್ತರ ಕೊಡಬೇಕಾಗಿಲ್ಲ ಅಂತಾನೆ ಜೀವ. ಅಣ್ಣ ಅದನ್ನು ಅವಳೇ ಹೇಳಲಿ, ರಚನಾ ಕೃಷ್ಣನ ಮೇಲೆ ಆಣೆ ಮಾಡಿ ಹೇಳು, ಮಾಧುರಿ ಸಾವಿಗೆ ಕಾರಣ ಯಾರು ಅಂತ ಅಂತಾಳೆ ದೇವಿ. ಆಗ ರಚನಾಗೆ ಆಕ್ಸಿಡೆಂಟ್ ನೆನಪಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.